ದಯಿತಃ ಸತಾಂ ಋಷಭಯೇಷ ಭೂಧರೋ ವಪುರುದ್ವಹನ್ ಪರಮಹಂಸಲಕ್ಷಣಂ ವ್ಯಹರದ್ವಲಕ್ಷತಮಪಕ್ಷಶೋಭನಂ ಪರತತ್ವಲಿಪ್ಸು ಸನಕಾದಿವಂದಿತಃ. ಸನಕಾದಿ ಮುನಿಗಳಿಗೆಲ್ಲ ಸನ್ಯಾಸ ಧರ್ಮವನ್ನು ಉಪದೇಶ ಮಾಡಿದಂಥ ಒಂದು ರೂಪ ಅದೇ ಪರಮಾತ್ಮನ ಋಷಭಾವತಾರ ಅಂತ ಕರೀತಾರೆ. ಆ ಋಷಭನಾಮಕ ಪರಮಾತ್ಮ ನಾಭಿರಾಜನ ಮಗನಾಗಿ ಹುಟ್ಟಿದವನು. ಆ ಋಷಭನಾಮಕ ಪರಮಾತ್ಮ ಮದುವೆ ಮಾಡಿಕೊಂಡ. ಜಯಂತಿ ಅಂತ ಒಬ್ಬಳು ಹೆಂಡತಿ ಇದ್ಲು. ಆ ಜಯಂತಿ ಎನ್ನುವ ಹೆಂಡತಿಯಲ್ಲಿ ಋಷಭನಿಗೆ ನೂರು ಮಕ್ಕಳು ಹುಟ್ಟಿದರು. ಆ ನೂರು ಮಕ್ಕಳಲ್ಲಿ ಜ್ಯೇಷ್ಠ ಮತ್ತು ಶ್ರೇಷ್ಠ ಅಂತಂದರೆ ಈ ಭಾರತ ಖಂಡ ನಿರ್ಮಾಣ ಮಾಡಿದ ಭರತ. ಯೇಷಾಂಖಲು ಜ್ಯೇಷ್ಠ ಶ್ರೇಷ್ಠಶ್ಚ ಭರತೋ ನಾಮ ಏನೇದಂ ವರ್ಷಂ ಭಾರತಮಿತಿ ವ್ಯಪದಿಶಂತಿ. ಅವನಿಂದಲೇ ಈ ಖಂಡಕ್ಕೆ ಭಾರತ ಖಂಡ, ಭಾರತ ದೇಶ ಅಂತ ಹೆಸರು ಬಂತು. ಬಹಳ ಜನ ತಪ್ಪು ತಿಳ್ಕೊಂಡಿದ್ದಾರೆ. ಭಾರತ ಖಂಡ ಅಂತ ಯಾಕೆ ಹೆಸರು ಬಂತು ಅಂದರೆ ದುಷ್ಯಂತನ ಮಗ ಭರತ ಆಳಿದ ಅಂತ ಕೆಲವರು ಹೇಳ್ತಾರೆ. ರಾಮನ್ ತಮ್ಮ ಭರತ ಇದ್ದ ಇದ್ದ ಹೌದು, ರಾಮನ್ ತಮ್ಮ ಭರತ ಇದ್ದ, ದುಷ್ಯಂತನ ಮಗನೂ ಭರತನೇ. ಅವರಿಂದ ಹೆಸರು ಬಂದದ್ದಲ್ಲ, ಅವರು ಈ ಖಂಡ ಕಟ್ಟಿದ್ದಲ್ಲ. ಈ ಖಂಡ ಕಟ್ಟಿದವನು ಋಷಭನಾಮಕ ಪರಮಾತ್ಮನ ಮಗ ಭರತ. ನೂರು ಮಕ್ಕಳಲ್ಲಿ ಹಿರಿಯ. ಆ ಋಷಭ ತಂದೆ ನೂರು ಮಕ್ಕಳನ್ನು ಕೂಡಿಸ್ಕೊಂಡು ಅವರಿಗೆ ಒಳ್ಳೆ ಉಪದೇಶ ಮಾಡ್ತಾನೆ. ಹೇಗೆ ಸುನೀತಿ ಧ್ರುವನಿಗೆ ಉಪದೇಶ ಮಾಡಿದ್ಲೋ ಅದರಂತೆ ಋಷಭನಾಮಕ ಪರಮಾತ್ಮ ನೂರು ಜನ ಮಕ್ಕಳಿಗೆ ಉಪದೇಶ ಮಾಡ್ತಾನೆ. ನನ್ನಿಂದ ನಿಮಗೆ ಮನುಷ್ಯ ದೇಹ ಬಂದಿದೆ, ಈ ಮಾನವ ದೇಹ ಹೇಗೆ ಸಾರ್ಥಕ ಮಾಡ್ಕೋತೀರಿ ಅಂತ ಕೇಳಿದೆ. ಹೇಗೆ ಸಾರ್ಥಕ ಆಗ್ತದೆ ಮಾನವ ದೇಹ? ಚೆನ್ನಾಗಿ ತಿಂತೇವೆ, ನಿದ್ದೆ ಮಾಡ್ತೀವಿ, ಸಂತತಿಯನ್ನು ಪಡಿತೇವೆ. ಇದು ಪ್ರಾಣಿಗಳಿಗಿಲ್ವಾ? ಅವು ತಿಂತಾವೆ ಅಲ್ಲ, ಅವು ಹುಲ್ಲು ತಿಂತಾವೆ, ನಾವು ಜಿಲೇಬಿ ತಿಂತೀವಿ ಅಂತ ಅವುಗಳು ಅಂದ್ಕೋತಾವೆ. ಎಷ್ಟು ಚೆನ್ನಾಗಿದೆ ಹುಲ್ಲು, ಅವು ಜಿಲೇಬಿ ತಿಂತಾರಂತೆ, ಏನು ಜಿಲೇಬಿನೋ ಏನೋ ಅಂತ ಅವು ಅಂದ್ಕೋತಾವೆ. ನಮಗೆ ನಮ್ಮದೇ ಒಳ್ಳೆಯದು, ಅವ್ರಿಗೆ ಅವುಗಳದ್ದು ಅದೇ ಒಳ್ಳೆಯದು ಅವ್ರಿಗೆ. ಆಹಾರ ನಿದ್ರಾ ಭಯ ಮೈಥುನಂಚ ಸಾಮಾನ್ಯಮೇತತ್ ಪಶುಭಿರ್ನರಾಣಾಂ. ಮನುಷ್ಯರಿಗೂ ಮತ್ತು ಪ್ರಾಣಿಗಳಿಗೂ ಆಹಾರ, ನಿದ್ದೆ, ಭಯ, ನಮ್ಮದು ಮನೆ ನಮ್ಮದು ಅನ್ನೋ ವ್ಯಾಮೋಹ, ಎಲ್ಲ ಸಂತತಿ ಎಲ್ಲವೂ ಉಂಟು, ಎಲ್ಲವೂ ಸಮಾನ. ಹಾಗಾದರೆ ಮನುಷ್ಯ ಜನ್ಮದಲ್ಲಿ ಶ್ರೇಷ್ಠತೆ ಏನು ಅಂತಂದರೆ ಧರ್ಮೋ ಹಿತೇಷಾಂ ಅಧಿಕೋ ವಿಶೇಷ ಧರ್ಮೇಣ ಹೀನಾ ಪಶುಭಿಃ ಸಮಾನಾಃ. ಧರ್ಮ ಅನ್ನೋದೊಂದಿದೆಯಲ್ಲ, ಅದು ಪ್ರಾಣಿಗಳಿಗಿಲ್ಲ. ಮಾಡ್ತಾವೆ, ಎಚ್ಚರಿಕೆ ಇಲ್ಲ, ಮಾಡ್ತಿದ್ದೀವಿ ಅಂತ ಎಚ್ಚರಿಕೆ ಇಲ್ಲ. ಒಂದು ಆನೆ ದೇವರಿಗೆ ಚಾಮರ ಹಾಕ್ತದೆ. ಶ್ರೀರಂಗ ಅಲ್ಲೆಲ್ಲ ಹೋದರೆ ಆನೆ ಮೇಲೆ ಇಟ್ಟುಕೊಂಡು ಬೆಳ್ಳಿ ಕೊಡದಲ್ಲಿ ನೀರು ತರ್ತಾರೆ ದೇವರಿಗೆ ಅಭಿಷೇಕ ಮಾಡಲಿಕ್ಕೆ. ಆನೆ ಮೇಲೆ ತರಬೇಕು, ಆನೆ ಮೇಲೆ ದೇವರನ್ನು ಕೂಡಿಸ್ತಾರೆ. ಆನೆ ಚಾಮರ ಹಾಕ್ತದೆ, ಮಾಲೆ ಹಾಕ್ತದೆ. ಯಾರಿಗೆ ಹಾಕು ಅಂದರೆ ಅವ್ರಿಗೆ ಹಾಕ್ತದೆ, ಅವ್ರಿಗೆ ಅದಕ್ಕೆ ಅನುಸಂಧಾನ ಇಲ್ಲ.
ಮನುಷ್ಯ ಹಾಗಲ್ಲ, ಯಾರ್ಯಾರಿಗೋ ಮಾಲೆ ಹಾಕಲ್ಲ, ನೋಡಿ ಹಾಕ್ತಾನೆ. ದನ ಹಾಲು ಕೊಡ್ತದೆ, ಕ್ಷೀರಾಭಿಷೇಕ ಮಾಡ್ತೇವೆ, ಆದರೆ ಆ ದನಕ್ಕೆ ಅನುಸಂಧಾನ ಇಲ್ಲ. ನನ್ನ ಹಾಲು ಇವತ್ತು ದೇವರಿಗೆ ಅಭಿಷೇಕ ಆಗ್ತದೆ ಅನ್ನೋ ಎಚ್ಚರಿಕೆಯೇ ಅದಕ್ಕಿಲ್ಲ. ಹೂ ತರ್ತೇವೆ, ಹಣ್ಣು ತರ್ತೇವೆ, ಅದನ್ನು ಮಾರಿದವರಿಗೆ ಎಚ್ಚರ ಇರೋದಿಲ್ಲ, ದೇವರಿಗೆ ಉಪಯೋಗ ಆಗ್ತಾ ಇದೆ ನಾನು ಮಾರಿದ್ದು ಅಂತ. ಈ ಅನುಸಂಧಾನ ಅನ್ನೋದು ಪ್ರಾಣಿಗಳಿಗಿರೋದಿಲ್ಲ, ಮನುಷ್ಯರಿಗೆ ಅದು ಇದೆ. ಆದ್ದರಿಂದ ಮನುಷ್ಯನಾದವನು ಧರ್ಮ ಮಾಡಲಿಕ್ಕೆ ಅವನಿಗೆ ಅಧಿಕಾರ ಇದೆ, ಧರ್ಮ ಪ್ರಜ್ಞೆ ಅಂತ ಅನ್ನೋದಿದೆ, ಪ್ರಾಣಿಗಳಲ್ಲಿ ಅದು ಇಲ್ಲ. ಹಾಗಾಗಿ ನೀವು ವಿಶೇಷವಾಗಿ ನರಜನ್ಮ ಪಡೆದಿದ್ದೀರಿ, ನನ್ನಿಂದ ನೂರು ಜನ ಮಕ್ಕಳು, ನೀವು ಧರ್ಮ ಮಾಡಿರಿ. ಏನು ಧರ್ಮ ಅಂದರೆ ಮಹತ್ಸೇವಾಂ ದ್ವಾರಮಾಹುರ್ವಿಮುಕ್ತೇ ತಮೋ ದ್ವಾರಂ ಯೋಷಿತಾಂ ಸಂಗಿ ಸಂಗಂ. ಮಹಾತ್ಮರ ಸೇವೆ ಮಾಡಿರಿ, ಅದೇ ಧರ್ಮ. ಮಹತ್ಸೇವಾಂ ದ್ವಾರಮಾಹುರ್ವಿಮುಕ್ತೇ, ಮೋಕ್ಷದ ಬಾಗಿಲು ಮಹಾತ್ಮರ ಸೇವೆ. ಈ ಪ್ರಪಂಚದಲ್ಲೇ ನಮ್ಮ ಕಣ್ಣು ಮುಂದೆ ಎರಡು ಬಾಗಿಲಿರ್ತದೆ, ಒಂದು ಮೋಕ್ಷದ ಬಾಗಿಲು, ಇನ್ನೊಂದು ನರಕದ ಬಾಗಿಲು. ಮೋಕ್ಷದ ಬಾಗಿಲು ಯಾವುದು? ಮಹಾತ್ಮರ ಸೇವೆ. ನರಕದ ಬಾಗಿಲು ಯಾವುದು? ದುಷ್ಟರ ಸಂಘ. ಮಹಾತ್ಮರು ಅಂದರೆ ಯಾರು ಅಂತ ಕೇಳಿದರು ಮಕ್ಕಳು. ಮಹಾತ್ಮರ ಸೇವೆ ಮಾಡೋಣ, ಮಹಾತ್ಮರು ಅಂದರೆ ಯಾರು? ಮಹಾಂತಸ್ತೆ ಸಮಚಿತ್ತಾ ಪ್ರಶಾಂತಾ ವಿಮನ್ಯವ ಸುಹೃದ ಸಾಧವೋ ಯೇ. ಸಮಚಿತ್ತರಾಗಿರಬೇಕು. ಯಾರು ನಮ್ಮನ್ನು ಬೈಲಿ, ತೆಗಳ್ಳಿ, ಹೊಗಳ್ಳಿ, ಚಿತ್ತದ ಸಮತೋಲನ ತಪ್ಪಬಾರ್ದು, ಅದು ಕಾಯ್ಕೊಂಡಿರಬೇಕು, ಸಮಚಿತ್ತತ್ವ ಇರಬೇಕು. ಪ್ರಶಾಂತಾಹ, ಶಾಂತ ಸ್ವಭಾವದವರಾಗಿರಬೇಕು. ಕೂಗಾಡೋದು, ಚೇರಾಡೋದು, ನಮ್ಮಿಂದ ಇನ್ನೊಬ್ಬರು ಹೆದರು ಹಾಗೆ ಮಾಡೋದು ಅದೆಲ್ಲ ಇರಬಾರ್ದು. ಪ್ರಶಾಂತ ಸ್ವಭಾವದವರು. ಸಮಚಿತ್ತ ಪ್ರಶಾಂತ ವಿಮನ್ಯವಹ, ಕೋಪ ಗೆದ್ದಿರಬೇಕು. ಕೋಪ ಅಂದರೆ ಕೋಪ ಮಾತ್ರ ಅಲ್ಲ, ಕಾಮ ಕ್ರೋಧ ಲೋಭ ಮೋಹ ಎಲ್ಲವೂ ಗೆದ್ದಿರಬೇಕು. ವಿಮನ್ಯ ಅಂತ ಕೋಪ ಗೆದ್ದದ್ದು ಅಂತ ಯಾಕೆ ಹೇಳಿದರು ಅಂದರೆ, ಭಾಗವತದಲ್ಲೇ ಹೇಳ್ತಾರೆ ಒಂದು ಕಡೆ, ಕಾಮ ಗೆದ್ದಿಯೋದು ಸುಲಭ, ಕೋಪ ಗೆದ್ದಿಯೋದು ಕಷ್ಟ ಅಂತ. ಎಷ್ಟೋ ಜನ ಋಷಿಗಳಿದ್ದಾರೆ, ಕಾಮ ಗೆದ್ದಿದ್ದಾರೆ, ಕೋಪ ಗೆದ್ದಿಲ್ಲ. ಕ್ಷಣ ಕ್ಷಣಕ್ಕೆ ಶಾಪ ಹಾಕ್ತಾ ಇರ್ತಾರೆ ಇನ್ನೊಬ್ಬರಿಗೆ. ಕಾಮ ಗೆದ್ದಿದ್ದಾರೆ, ಕೋಪ ಗೆದ್ದಿಲ್ಲ. ದುರ್ವಾಸರು ಇಂಥವರೆಲ್ಲ ಬೇಕಾದಷ್ಟು ಸಿಟ್ಟು, ಆದರೆ ಕಾಮ ಗೆದ್ದಿದ್ದಾರೆ. ಕಾಮ ಅನ್ನುವ ಸಮುದ್ರವನ್ನು ಗೆದ್ದು ಕೋಪ ಅನ್ನುವ ಚರಂಡಿಯಲ್ಲಿ ಬಿದ್ದರು ಅಂತ ಹೇಳ್ತಾ ಇದ್ದಾರೆ. ಅದರಿಂದ ವಿಮನ್ಯವಹ ಸುಹೃದಃ, ಎಲ್ಲರಲ್ಲಿಯೂ ಸುಹೃದ್ಭಾವದಿಂದ ಇರ್ತಕ್ಕಂಥವರು ಸಾಧುಗಳು, ಅವರ ಸೇವೆ ಮಾಡಿ, ದುಷ್ಟರ ಸಂಘ ಬಿಡ್ರಿ. ಇದೇ ಋಷಭಗೀತೆಯ ಸಾರ. ಆಮೇಲೆ ಋಷಭನಾಮಕ ಪರಮಾತ್ಮ ಇದೆಲ್ಲ ಉಪದೇಶ ಮಾಡಿ ತಾನು ಕಾಡಿಗೆ ಹೋಗ್ತಾನೆ. ಕಾಡಿಗೆ ಹೋಗಿ ಕೊಲ್ಲೂರು ಅಂತಿದೆ, ಆ ಭಾಗದಲ್ಲಿ ಅವನು ಸಂಚಾರ ಮಾಡ್ತಾ ಕೊನೆಗೆ ಕಾಡ್ಗಿಚ್ಚು ತಾನೇ ಸೃಷ್ಟಿ ಮಾಡಿ ಅದರಲ್ಲಿ ಲೀನನಾಗ್ತಾನೆ. ಆಮೇಲೆ ಭರತ ಈ ದೇಶವನ್ನು ನಿರ್ಮಾಣ ಮಾಡಿದ. ಈ ಈ ಖಂಡ ಕಟ್ಟಿದವನು ಭರತ. ಒಳ್ಳೆ ಸಂಸ್ಕೃತಿಯನ್ನು ಹಾಕಿದ ಈ ದೇಶದಲ್ಲಿ, ಉತ್ತಮ ಸಂಸ್ಕೃತಿ. ಇದೇ ಭಾರತದಲ್ಲಿ ಬಂದದ್ದು ಅಧ್ಯಾತ್ಮ ಗ್ರಂಥಗಳು, ಮಹಾಭಾರತ, Ramayana, ಹದಿನೆಂಟು ಪುರಾಣಗಳು, ಉಪಪುರಾಣಗಳು, ವೇದ, ಉಪನಿಷತ್ತು, ಗೀತಾ ಎಲ್ಲ ಭಾರತದ ಸೊತ್ತಿದು. ಅಂಥ ಶ್ರೇಷ್ಠವಾದ ದೇಶ. ಏತದ್ದೇಶ ಪ್ರಸೂತಸ್ಯ ಸಕಾಶಾದ್ ಅಗ್ರಜನ್ಮನಃ ಸ್ವಂ ಸ್ವಂ ಚರಿತ್ರಂ ಶಿಕ್ಷೇರನ್ ಪೃಥಿವ್ಯಾಂ ಸರ್ವಮಾನವಾಹ ಅಂತಾನೆ ಮನು. ಮನು ತನ್ನ ವಂಶದಲ್ಲಿ ಬಂದ ಮಾನವರಿಗೆ ಹೇಳಿದ, ಪೃಥ್ವಿ ಮಂಡಲದಲ್ಲಿ ಯಾವ ಮೂಲೆಯಲ್ಲಿದ್ದ ಮಾನವರೇ ಆಗಲಿ ಒಂದು ಸಲ ಭಾರತಕ್ಕೆ ಬರ್ರಿ, ಇಲ್ಲಿರ್ತಕ್ಕಂಥ ಸಂಸ್ಕೃತಿಯನ್ನು ಅಧ್ಯಯನ ಮಾಡಿರಿ, ಇಲ್ಲಿರ್ತಕ್ಕಂಥ ಗ್ರಂಥಗಳನ್ನು ಅಧ್ಯಯನ ಮಾಡಿರಿ, ಹೇಗೆ ಬದುಕಬೇಕು ಅಂತ ಕಲೀರಿ. ಅಂಥ ಒಂದು ದೊಡ್ಡ ಜ್ಞಾನ ಕೇಂದ್ರ ಇಡೀ ಭಾರತ. ಇಡೀ ಭೂಮಂಡಲವನ್ನು ಒಂದು ಒಂದು ಊರು ಅಂತ ಇಟ್ಕೊಂಡ್ರೆ ಇಡೀ ಪೃಥ್ವಿ ಮಂಡಲದಲ್ಲಿ ಭಾರತದ ಸ್ಥಾನ ಏನು ಅಂದರೆ ಪೃಥ್ವಿ ಮಂಡಲದ ಆಧ್ಯಾತ್ಮಿಕ ಯೂನಿವರ್ಸಿಟಿ ಇದು, ವಿಶ್ವವಿದ್ಯಾಲಯ ಇದ್ದ ಹಾಗೆ ಆಧ್ಯಾತ್ಮಿಕ ವಿಶ್ವವಿದ್ಯಾಲಯ. ಅಂಥ ಒಂದು ಭಗವಂತನ ವಿಶೇಷ ಅನುಗ್ರಹ ಪಾತ್ರವಾದ ದೇಶ. ಇದೆಲ್ಲ ಭರತನ ಮೇಲಿನ ಅಭಿಮಾನದಿಂದ ವೇದವ್ಯಾಸ ದೇವರು ಇಲ್ಲಿ ಅವತಾರ ಮಾಡಿ ಇಲ್ಲಿ ಆ ಗ್ರಂಥಗಳನ್ನೆಲ್ಲ ರಚನೆ ಮಾಡಿದರು. ಇದರ ಲಾಭ ಇಡೀ ಪ್ರಪಂಚ, ಎರಡು ಕಾಲಿನ ಎಲ್ಲ ಮಾನವರು ಪಡೀತಾ ಇದ್ದಾರೆ. ಅಂಥ ಕಾರ್ಯ ನಡೆದದ್ದು ಭಾರತದಲ್ಲಿ. ಇದು ಇದನ್ನು ನಿರ್ಮಾಣ ಮಾಡಿದವನು ಭರತ, ಇದನ್ನು ಆಳಿದ. ಆಮೇಲೆ ಸುಮತಿ ಅಂತ ತನ್ನ ಮಗನಿಗೆ ಈ ದೇಶ ಕೊಟ್ಟು ತಾನು ಕಾಡಿಗೆ ಹೋಗ್ತಾನೆ. ಕಾಡಿಗೆ ಹೋಗಿ ವಾನಪ್ರಸ್ಥಾಶ್ರಮ, ಕಾಡಿನಲ್ಲಿ ಸಾಧನೆ ಮಾಡೋಣ ಅಂತ ಹೋದಾಗ ಪ್ರಾರಬ್ಧ ಕರ್ಮವಶಾತ್ ಒಂದು ಜಿಂಕೆ ಮರಿ ಗಂಟು ಬಿತ್ತು. ಎಲ್ಲ ಹೆಂಡತಿ ಮಕ್ಕಳು ಕೋಶ ಎಲ್ಲ ಬಿಟ್ಟು ಕಾಡಿಗೆ ಹೋದವನು ಒಂದು ಜಿಂಕೆ ಮರಿ, ಅನಾಥವಾದ ಜಿಂಕೆ ಮರಿ ಇತ್ತು. ಅದಕ್ಕೆ ತಾಯಿ ಇದ್ದಿಲ್ಲ, ಪ್ರವಾಹದಲ್ಲಿ ಕೊಚ್ಚಿ ಹೋಗ್ತಾ ಇತ್ತು. ಅದರ ಮೇಲೆ ಕರುಣೆ ಬಂದು ಆ ಕರುಣೆಯೇ ಇವನಿಗೆ ಬಂಧಕವಾಗಿ ಆ ಜಿಂಕೆ ಮರಿಯನ್ನು ಎತ್ತುಕೊಂಡು ಬಂದ ಆಶ್ರಮಕ್ಕೆ. ಇದು ಪ್ರಾರಬ್ಧ ಅಂದರೆ. ಮೊಮ್ಮಕ್ಕಳನ್ನು ಎತ್ತುಕೊಂಡಿಲ್ಲ, ಮಕ್ಕಳನ್ನು ಸರಿಯಾಗಿ ಎತ್ತುಕೊಂಡಿಲ್ಲ, ಜಿಂಕೆ ಮರಿಯನ್ನು ಎತ್ತುಕೊಂಡು ಓಡಾಡ್ತಾ ಇದ್ದಂತೆ. ಅಂತ್ಯಕಾಲ, ಮೊದಲೇ ಅಂತ್ಯಕಾಲ, ಜಿಂಕೆ ಮರಿ ಸಹವಾಸ, ಪ್ರಾಣೋತ್ಕ್ರಮಣ ಆಗುವಾಗ ಅದರದ್ದೇ ಧ್ಯಾನ. ಕೃಷ್ಣ ಗೀತೆಯಲ್ಲಿ ಹೇಳ್ತಾನೆ, ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜತ್ಯಂತೆ ಕಲೇವರಂ ತಂ ತಮೇ ವೈತಿ ಕೌಂತೇಯ ಸದಾ ತದ್ಭಾವಭಾವಿತಃ. ಇಡೀ ಜೀವನ ಹೇಗಿದ್ದೇವೆ ಅನ್ನೋದು ಮುಖ್ಯ ಅಲ್ಲ, ಅಂತ್ಯಕಾಲದಲ್ಲಿ ಯಾವ ರೀತಿ ನಡ್ಕೋತೇವೆ. ಅಂತ್ಯಕಾಲದಲ್ಲಿ ದೃಷ್ಟ್ವಾಸ್ಯಾಂ ಅಂತಕಾಲೇಪಿ ಬ್ರಹ್ಮ ನಿರ್ವಾಣ ಮೃಚ್ಛತಿ, ಅಂತ್ಯಕಾಲದಲ್ಲಿ ಹರಿಸ್ಮರಣೆ ಬರಬೇಕು.
ಸಂತತಂ ಚಿಂತೆಯೇನಂತಂ ಅಂತಕಾಲೇ ವಿಶೇಷತಃ. ಅಂತ್ಯಕಾಲದಲ್ಲಿ ವಿಶೇಷವಾಗಿ ಹರಿಚಿಂತನೆ ಬರಬೇಕು. ಬರಬೇಕು ಅಂದರೆ ಉದ್ದಕ್ಕೂ ಚಿಂತನೆ ಮಾಡ್ತಾನೇ ಇರಬೇಕು. ಮಾಡಿದರೆ ಬರೋದು ಕಷ್ಟ. ಭೀಷ್ಮಾಚಾರ್ಯರಿಗೆ ಬರಲಿಲ್ಲ. ಬೇಕಾದಷ್ಟು ಕೃಷ್ಣನ ಸ್ತೋತ್ರ ಮಾಡಿದರು, ಶರತಲ್ಪದಲ್ಲಿ ಮಲಗಿ ಎಲ್ಲ ಮಾಡಿದರು ಭೀಷ್ಮಾಚಾರ್ಯರು. ಆ ಭೀಷ್ಮಾಷ್ಟಮಿ ಬರುವಾಗ ತನ್ನ ಮೂಲ ರೂಪ ಚಿಂತನೆ ಮಾಡಿದರೆ ಹೊರತು ದೇವರ ಚಿಂತನೆ ಹೋಯಿತು, ದೇವರ ಚಿಂತನೆ ಬಿಟ್ಟು ಹೋಯಿತು. ಮತ್ತೆ ವಸುವಾಗೇ ಸೇರಿಕೊಂಡ್ರು. ಎಂಥೆಂಥವರಿಗೂ ಅಂತ್ಯಕಾಲದಲ್ಲಿ ಬರೋದು ಕಷ್ಟ. ವಿಷ್ಣು ಮಾಯಾ ತದಾ ತೇಷಾಂ ಮನೋ ಬಾಹ್ಯಂಕರೋತಿ, ಮನಸ್ಸು ಬಹಿರ್ಮುಖ ಮಾಡಿಬಿಡ್ತದೆ ವಿಷ್ಣುವಿನ ಮಾಯೆ. ಭರತನಿಗೂ ಹಾಗೆ ಆಯಿತು. ಎಲ್ಲ ಸಾಧನೆ ಮಾಡಬೇಕು ಅಂತ ಹೆಂಡತಿ ಮಕ್ಕಳನ್ನು ಬಿಟ್ಟು ಕಾಡಿಗೆ ಬಂದು ಸಾಧನಾನುಷ್ಠಾನ ನಿರತನಾಗಿದ್ದವನಿಗೆ ಅಂತ್ಯಕಾಲದಲ್ಲಿ ಆ ಜಿಂಕೆ ಮರಿಯ ಸಹವಾಸ ಆಗಿ ಅದರ ಧ್ಯಾನದಲ್ಲಿ ಪ್ರಾಣ ಬಿಟ್ಟ. ಮತ್ತೆ ಜಿಂಕೆಯಾಗಿ ಹುಟ್ಟಿದ. ಮಧ್ಯದಲ್ಲಿ ಆದಿಭರತ, ಆಮೇಲೆ ಜಿಂಕೆ ಜನ್ಮ. ಆದರೆ ಮಾಡಿದ್ದ ಸತ್ಕರ್ಮ ಎಲ್ಲಿಯೂ ಹೋಗೋದಿಲ್ಲ. ಒಂದು ಪರಮಾಣುವಿನಷ್ಟು ಸತ್ಕರ್ಮ ಮಾಡಿದರೂ ದೇವರದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡಿರ್ತಾನೆ, ಅದಕ್ಕೆ ಫಲ ಕೊಟ್ಟೇ ಕೊಡ್ತಾನೆ. ಭರತ ಮಾಡಿದ ಸತ್ಕರ್ಮದ ಫಲವಾಗಿ ಅವನು ಜಿಂಕೆಯಾಗಿ ಹುಟ್ಟಿದ್ರೂ ಕೂಡ ಆ ಸತ್ಕರ್ಮದ ಫಲವಾಗಿ ಪೂರ್ವಜನ್ಮದ ಸ್ಮರಣೆ ಇತ್ತು ಅವನಿಗೆ, ಎಲ್ಲ ಜ್ಞಾನ ಇತ್ತು. ನಾನು ಯಾಕೆ ಜಿಂಕೆಯಾಗಿ ಹುಟ್ಟಿದೆ ಅದೆಲ್ಲ ಇತ್ತು, ಜ್ಞಾನ ಇತ್ತು. ಆದ್ದರಿಂದ ಯಾರ ಸಹವಾಸ ಮಾಡದೇನೆ, ಮಾತು ಕಡಿಮೆ, ಊಟ ಕಡಿಮೆ, ವ್ಯವಹಾರ ಕಡಿಮೆ, ಎಲ್ಲ ಏನೂ ಇಲ್ಲದೆ ಹುಚ್ಚನಂತೆ ಮೂಕನಂತೆ ಇದ್ದ, ಅವಧೂತನಾಗಿದ್ದ. ಆದ್ದರಿಂದ ಅವನನ್ನು ಜಡಭರತ ಅಂತ ಕರೀತಾ ಇದ್ರು. ಜಿಂಕೆಯಾಗಿ ಹುಟ್ಟಿದ ಮೇಲೆ ಜಿಂಕೆಯೂ ಕೂಡ ಯಾರ ಸಹವಾಸ ಮಾಡದೆ ಗಂಡಕಿ ನದಿ ತೀರಕ್ಕೆ ಹೋಗಿ ಸಾಲಿಗ್ರಾಮ ಕ್ಷೇತ್ರದಲ್ಲಿ ಪ್ರಾಣ ಬಿಡ್ತಂತೆ. ಆಮೇಲೆ ಬಂದದ್ದೇ ಆಂಗಿರಸ ಗೋತ್ರದ ಬ್ರಾಹ್ಮಣ ಕುಮಾರ ಜನ್ಮ. ಆವಾಗ ಜಡಭರತ ಅಂತ ಕರಿತಿದ್ರು. ಆಗಲೂ ಪೂರ್ವಜನ್ಮದ ಸ್ಮರಣೆ. ಆದಿಭರತ, ಜಿಂಕೆ, ಜಡಭರತ. ಜಡಭರತನ ಅಂತ ಜಡಭರತ ಅಂತ ಜನರು ಕರೆದದ್ದು ಯಾಕೆ ಅಂದರೆ ಜಡನ ಹಾಗೆ ಇದ್ದಂಥವನು. ಜಡ ಅಂದರೆ ಮೂಕನಂತೆ ಕಿವುಡನಂತೆ ಇದ್ದ. ಮಾತು ಬರ್ತಿತ್ತು, ಆಡ್ತಿದ್ದಿಲ್ಲ. ಮೂಕ ಕಿವುಡನಂತೆ ನಟನೆ ಮಾಡ್ತಿದ್ದ. ಇಂಥ ಜಡಭರತರಿಗೆ ಎಷ್ಟು ಮಹಿಮೆ ಇರ್ತದೆ ಅಂತ ತೋರಿಸ್ತಾರೆ. ಮೇಲ್ನೋಟಕ್ಕೆ ಹುಚ್ಚರ ಹಾಗಿರ್ತಾರೆ, ಆದರೆ ಅಪಾರ ಮಹಿಮೆ ಇರ್ತದೆ. ಒಂದು ಸಲ ಒಬ್ಬ ರಾಜ, ಸಿಂಧು ದೇಶದ ರಾಜ ರಹುಗಣ ಅಂತನ್ನುವನು, ಪಲ್ಲಕ್ಕಿಯಲ್ಲಿ ಕೂತ್ಕೊಂಡು ಕಪಿಲಾಶ್ರಮಕ್ಕೆ ಹೋಗ್ತಿದ್ದ. ಮುಂದಿಬ್ಬರು ಹಿಂದಿಬ್ಬರು ನಾಲ್ಕು ಜನ ಪಲ್ಲಕ್ಕಿ ಹೊರಲಿಕ್ಕೆ ಬೇಕು. ಒಂದು ಆಳು ಕಡಿಮೆ ಆಯಿತು. ಜಡಭರತರನ್ನು ಕರೆದ್ನಂತೆ. ಅಲ್ಲೆಲ್ಲೋ ದಾರಿಯಲ್ಲಿ ಕೂತಿದ್ರು, ಪಲ್ಲಕ್ಕಿ ಹೊರಲಿಕ್ಕೆ ಬಾ ಅಂತ ಹೋದರು ಜಡಭರತರು. ನನ್ನ ಪ್ರಾರಬ್ಧ ಕರ್ಮ ಸವಿಲಿ ಅಂತ ಹೋದರು. ನಿಧಾನ ನಡೀತಾ ಇದ್ದಾರೆ, ದೇವರ ಚಿಂತನೆ, ಬೇಗ ಬೇಗ ಹೆಜ್ಜೆ ಹಾಕಲಿಲ್ಲ. ಸಿಟ್ಟು ಬಂತು ರಹುಗಣನಿಗೆ, ರಾಜನಿಗೆ. ಪಲ್ಲಕ್ಕಿಯಲ್ಲಿ ಕೂತದ್ದು ಯಾರು ಅಂತ ತಿಳ್ಕೊಂಡಿದ್ದಿ? ಈ ದೇಶದ ದೊರೆ ನಾನು, ನಿನ್ನನ್ನು ಏನು ಬೇಕಾದರೂ ಮಾಡಬಲ್ಲೆ, ಈ ಕ್ಷಣಕ್ಕೆ ಯಮಲೋಕಕ್ಕೆ ಕಳಿಸಿಬಿಡ್ತೀನಿ, ಸರಿಯಾಗಿ ನಡ್ಕೊಂಡು ಹೋಗು, ಪಲ್ಲಕ್ಕಿ ಅಲ್ಲಾಡಿಸ್ಬೇಡ, ಸರಿಯಾಗಿ ಹೆಜ್ಜೆ ಹಾಕು. ಜೋರು ಮಾಡಿದ.
ಅಲ್ಲಿವರೆಗೆ ಮಾತಾಡದೇ ಇದ್ದ ಜಡಭರತರು ಮಾತು ಶುರು ಮಾಡಿದರು. ರಾಜನ್ನಂದರು, ಇವನು ಬೆಚ್ಚಿಬಿದ್ದ, ಅಲ್ಲ ಮಾತು ಬರ್ತದೆ ಇವರಿಗೆ. ತ್ವಯೋದಿತಂ ವ್ಯಕ್ತಮ ವಿಪ್ರಲಬ್ಧಂ ಭರ್ತು ಸಮೇ ಸ್ಯಾದ್ಯದಿ ವೀರಭಾರಃ ಗಂತುರ್ಯದಿ ಸ್ಯಾದಧಿಗಮ್ಯ ಮಧ್ವ ವಿವೇತಿ ರಾಶೌ ನವಿದಾಂ ಪ್ರವಾದಃ. ಬೇಗ ಬೇಗ ನಡಿ ಅಂತಿದೆಯಲ್ಲ ರಾಜ, ಯಾರು ನಡೀತಾ ಇದ್ದಾರೆ ಅವ್ರಿಗೆ ಹೇಳು ಈ ಮಾತು. ಪಲ್ಲಕ್ಕಿ ಸರಿಯಾಗಿ ಹೊತ್ತುಕೋ ಅಂತ ಹೇಳಿದೆಲ್ಲ, ನಿನ್ನ ಪಲ್ಲಕ್ಕಿ ಹೊತ್ತವ್ರಿಗೆ ಹೇಳು, ನನಗೇನು ಹೇಳ್ತಿದ್ದೆ? ನಿನ್ನ ಪಲ್ಲಕ್ಕಿ ಹೊತ್ತವ ನಾನಲ್ಲ, ಹೆಜ್ಜೆ ಹಾಕಿ ನಡೀತಾ ಇರುವವ ನಾನಲ್ಲ, ನನಗ್ಯಾಕೆ ಹೇಳ್ತಿದ್ದೆ? ಏನವರ ಅನುಸಂಧಾನ? ನನ್ನ ಒಳಗಡೆ ಬಿಂಬರೂಪಿ ಪರಮಾತ್ಮ ಇದ್ದಾನೆ, ಅವನು ಪಲ್ಲಕ್ಕಿ ಹೊರ್ತಾ ಇದ್ದಾನೆ, ಅವನು ನಡೀತಾ ಇದ್ದಾನೆ, ಅವನು ನುಡಿತಾನೆ, ನಾವು ನುಡಿತೀವಷ್ಟೇ. ಅವನು ನುಡಿದಂತೆ ನುಡಿಯುವವರು ನಾವು, ನಡೆದಂತೆ ನಡೆಯುವವರು ನಾವು, ನಮಗೇನಿದೆ ಸ್ವಾತಂತ್ರ್ಯ? ಇದು ಜಡಭರತರ ಅನುಸಂಧಾನ. ಅದರಿಂದ ನಾನಲ್ಲ ಹೊರ್ತಾ ಇರೋದು, ನಾನಲ್ಲ, ರಕ್ತಗತ ಆಗಿದೆ ಅವರಿಗೆ ಎಲ್ಲ ಸರ್ವಕರ್ತ ಪರಮಾತ್ಮ ಅನ್ನೋದು. ಬೇರೆಯವರು ಹೇಳ್ತಾರೆ, ಏನಾದರೂ ಕೆಟ್ಟ ಕೆಲಸ ನಡೆದಾಗ ಏನಯ್ಯ ಹೀಗೆ ಮಾಡಿದಿ ಅಂತಂದರೆ, ನಾನೆಲ್ಲಿ ಮಾಡಿದ್ದೀನಿ, ಒಳಗಡೆ ಬಿಂಬರೂಪಿ ಪರಮಾತ್ಮ ಮಾಡಿಸಿದ, ನಾ ಮಾಡಿದೆ ಅಂತಾರೆ. ಒಳ್ಳೆ ಕೆಲಸ ಆದಾಗ ಮಾತ್ರ ನನ್ನ ಹೆಸರು ಕರೀಲಿಲ್ಲ, ನನ್ನನ್ನು ಮರ್ತು ಬಿಟ್ಟರು ಅಂತಾರೆ. ಕೆಟ್ಟ ಕೆಲಸ ಮಾಡಿದಾಗ ನಾನಲ್ಲ ಪರಮಾತ್ಮ ಮಾಡಿದ್ದು ಒಳಗಡೆ, ಒಳ್ಳೆ ಕೆಲಸ ಮಾಡಿದಾಗ ನನ್ನ ಹೆಸರು ಕರೀಲಿಲ್ಲ ಅಂತ ಜಗಳಕ್ಕೆ ಬರ್ತಾರೆ. ಅದು ಪರಮಾತ್ಮ ಮಾಡಿದ್ದು ಅಂತ ಸುಮ್ಮನೆ ಕೂಡಬೇಕು, ಅಲ್ಲಿ ಕೂಡೋದಿಲ್ಲ. ಇವ್ರಿಗೆ ಹಾಗಲ್ಲ, ಏನು ಕಾರ್ಯ ನಡೆದದ್ದು ಪರಮಾತ್ಮ ಮಾಡಿಸ್ತಾ ಇದ್ದಾನೆ ಅನ್ನೋ ಅನುಸಂಧಾನ ರಕ್ತಗತ. ಮತ್ತೆ ಹೇಳಿದರು ಜಡಭರತರು, ನನ್ನನ್ನು ಯಮಲೋಕಕ್ಕೆ ಕಳಿಸ್ತೇನೆ ಅಂತ ಹೇಳ್ತಾ ಇದ್ದೆ, ನಡೆದದ್ದು ಸ್ವಲ್ಪ ನಿಧಾನ ಆದ್ದರಿಂದ ರಾಜ, ನೀನು ರಾಜ ಅಂತ ಹೆಸರಿಟ್ಟುಕೊಂಡಿದ್ದೆ, ರಾಜ ಅಂದ್ರೇನು? ಪ್ರಜಾ ರಂಜಕ, ಪ್ರಜೆಗಳನ್ನು ರಂಜನ ಸಂತೋಷಪಡಿಸುವವನು. ಸಣ್ಣ ತಪ್ಪಿಗೆ ನಿಧಾನ ನಡೆದೆ ಅಂತ ಹೇಳಿ ನನ್ನನ್ನು ಯಮಲೋಕಕ್ಕೆ ಕಳಿಸಿಬಿಡೋದಾ? ಸೌಜನ್ಯ ಇದ್ದವನು ವಿಚಾರಿಸಬೇಕು, ನಿಧಾನ ನಡೀತಾ ಇದ್ದಿ ಯಾಕೆ? ಮುಳು ಚುಚ್ಚಿತ, ಕಾಲು ಉಳುಕಿತ, ಮಂಡಿ ನೋವಾಯ್ತಾ, ವಿಚಾರಿಸ್ಬೇಕು. ಕೆಲವು ಸಲ ದೊಡ್ಡವರು ಬರ್ತಾರೆ, ಹೇಳಲಿಕ್ಕಾಗೋದಿಲ್ಲ, ಮಂಡಿ ನೋವಾಗಿರ್ತದೆ, ಕೂತ ಇರ್ತಾರೆ. ನೋಡಿದೆ ಸೊಕ್ಕು ಅವನಿಗೆ ಎಷ್ಟು ಹೆಂಗೆ ಕೂತಿದ್ದಾನೆ ನೋಡು ಅಂತಂದರೆ, ಸೊಕ್ಕಲ್ಲ, ಮಂಡಿ ನೋವು, ದಿಗ್ನೆ ಇದ್ದರೆ ಫ್ರ್ಯಾಕ್ಚರ್ ಆಗಿಬಿಡ್ತದೆ, ಹಾಗೆಲ್ಲ ಹೇಳಲಿಕ್ಕಾಗೋದಿಲ್ಲ. ನೀನು ನನ್ನನ್ನು ವಿಚಾರಿಸಿದೀಯ ರಾಜ ಅಂತ ಅನಿಸ್ಕೊಂಡವನು, ಯಾಕೆ ನಿಧಾನ ನಡೀತಾ ಇದ್ದೇನೆ, ಏನಾಗಿದೆ ಅದನ್ನು ವಿಚಾರಿಸ್ಬೇಕಾ ಬೇಡವಾ? ಹೀಗೆ ನಡ್ಕೊಳ್ಳೋದು. ರಾಮದೇವರು ಹೇಗೆ ನಡ್ಕೊಂಡ್ರು? ವನವಾಸಕ್ಕೆ ಬಂದಾಗ ರಾಮ ಇದ್ದದ್ದು ಮೊದಲು ರಾತ್ರಿ ಗುಹನ ಆಶ್ರಮದಲ್ಲಿ. ರಾತ್ರಿಡೀ ನಿದ್ದೆ ಮಾಡದೆ ಆ ದೋಣಿ ನಡೆಸುವ ಗುಹನ ಜೊತೆಗೆ ಎಷ್ಟು ಸಲಿಗೆ ರಾಮನಿಗೆ. ಆ ಗುಹನನ್ನು ಆತ್ಮೀಯವಾಗಿ ರಾತ್ರಿಡೀ ಮಾತಾಡಿಸ್ತಾ ಇದ್ದಂತೆ. ಎಷ್ಟು ಸಂಪಾದನೆ ಆಗುತ್ತಪ್ಪ ನಿನಗೆ, ಎಷ್ಟು ಜನ ಮಕ್ಕಳು, ಎಷ್ಟು ಗಿರಾಕಿ ಬರ್ತಾರೆ ನದಿ ದಾಟಲಿಕ್ಕೆ, ಜೀವನಕ್ಕೆ ಸಾಕಾಗ್ತದಾ, ಇದೆಲ್ಲ ವಿಚಾರ ಮಾಡ್ತಾರೆ.
ಅಷ್ಟು ಸಲಿಗೆಯಿಂದ ಮಾತಾಡಿಸಿದ್ದಕ್ಕೆ ಮಾರನೇ ದಿನ ದೋಣಿಯಲ್ಲಿ ಕಾಲಿಡುವಾಗ ಗುಹನಿಗೂ ಅಷ್ಟೇ ಸಲಿಗೆ ಬಂದಿತ್ತು. ರಾಮ ದೋಣಿಯಲ್ಲಿ ಕಾಲಿಡಬೇಕು, ಲಕ್ಷ್ಮಣ ಸೀತೆ ಏರಿ ಆಯಿತು, ರಾಮ ದೋಣಿ ಏರಬೇಕು, ಗಂಗಾ ನದಿ ದಾಟಬೇಕು. ಅಷ್ಟೊತ್ತಿಗೆ ಗುಹ ರಾಮನ ಕೈ ಹಿಡಿದು ವಾಪಸ್ ಎಳೆದ್ನಂತೆ. ರಾಮ, ದೋಣಿಯಲ್ಲಿ ಕಾಲಿಡಬೇಡ, ಒಂದು ನಿಮಿಷ ನಿಲ್ಲು ಅಂತ. ಯಾಕೆ ಅಂದರೆ ನಿನ್ನ ಪಾದದಲ್ಲಿ ಏನೋ ಒಂದು ಔಷಧಿ ಇದೆಯಂತೆ, ಕಲ್ಲಿನ ಮೇಲೆ ಆ ಪಾದ ಇಟ್ಟಾಗ ಕನ್ಯೆ ಆಯಿತಂತೆ. ಇದು ಮರದ ದೋಣಿ, ಇದ್ರ ಮೇಲೆ ನಿನ್ನ ಕಾಲಿಟ್ಟು ಇದು ಕನ್ಯೆ ಆಗಿಬಿಟ್ರೆ ಏನು ಮಾಡೋದು ಅಂತ ವಿನೋದ ಮಾಡ್ತಾನೆ. ಕ್ಷಾಲಯಾಮಿ ತವ ಪಾದ ಪಂಕಜಂ, ಅವನು ಹೇಳೋ ಮಾತು ಗುಹೆ ಹೇಳೋದು. ಕ್ಷಾಲಯಾಮಿ ತವ ಪಾದ ಪಂಕಜಂ ನಾಥದಾರು ದೃಶದೋ ಕಿಮಂತರಂ. ಕಲ್ಲೇನು ಮರ ಏನು, ಕಲ್ಲಿಗೆ ನೀನು ಕನ್ಯಾತ್ವ ತಂದು ಕೊಟ್ಟು ಕಲ್ಲನ್ನು ಕನ್ಯೆ ಮಾಡಿದಿ, ಈ ಮರದ ದೋಣಿಯನ್ನು ಕನ್ಯೆ ಮಾಡಿಬಿಟ್ರೆ ನನ್ನ ಜೀವನೋಪಾಯನೇ ಹೋಗ್ತದೆ. ನಿನ್ನ ಪಾದದಲ್ಲಿ ಏನೋ ಚೂರ್ಣ ಇದೆಯಂತೆ, ಮಾನುಷೀಕರಣ ಚೂರ್ಣಮಸ್ಥಿತೆ ಪಾದಯೋರಿತಿ ಕಥಾ ಪ್ರಸಿದ್ಧಿ. ಈಗೆಲ್ಲ ನಮಗೆ ಸುದ್ದಿ ಬಂದಿದೆ, ಯಾವುದೋ ಕಲ್ಲಿನ ಮೇಲೆ ಕಾಲಿಟ್ಟು ಆ ಕಲ್ಲನ್ನು ಅಹಲ್ಯೆಯಾಗಿ ಪರಿವರ್ತನೆ ಮಾಡಿದಂತೆ, ನಂದೋಣಿನೂ ಪರಿವರ್ತನೆ ಆಗಿಬಿಟ್ರೆ ಏನು ಮಾಡೋದು ಅಂತಾನೆ. ಎಷ್ಟು ಸಲಿಗೆ ಕೊಟ್ಟಿದ್ದ. ರಾಜನಾದವನು ಹೀಗಿರಬೇಕು. ಇದನ್ನು ಜಡಭರತರು ಹೇಳ್ತಾರೆ. ರಾಜ ಎಷ್ಟು ನಾನು ದೊರೆ, ಏನು ಬೇಕಾದರೂ ಮಾಡಬಲ್ಲೆ ಅಂತಿದ್ದಿ, ಎಷ್ಟು ದಿವಸದ ದೊರೆ? ಈ ಪಲ್ಲಕ್ಕಿ ಎಷ್ಟು ನಿನ್ನ ದೇಹ ಶಾಶ್ವತ ಅಲ್ಲ. ಇದೇ ಪಲ್ಲಕ್ಕಿಯಲ್ಲಿ ಎಷ್ಟು ಮಂದಿ ಕೂತಿದ್ರೋ ಅವರೆಲ್ಲ ಹೋಗಿದ್ದಾರೆ, ಪಲ್ಲಕ್ಕಿ ಉಳ್ಕೊಂಡಿದ್ದು. ನೀನು ಒಂದು ದಿವಸ ಹೋಗುವವನು, ಪಲ್ಲಕ್ಕಿ ಹಾಗೇ ಇರ್ತದೆ. ಅದರಷ್ಟೂ ಕೂಡ ಪಲ್ಲಕ್ಕಿಯಷ್ಟು ಶಾಶ್ವತ ಅಲ್ಲದ ದೇಹದಲ್ಲಿ ಎಷ್ಟು ದುರಭಿಮಾನ ಇಟ್ಟುಕೊಂಡಿದ್ದೇನೇನೋ, ಇದೆಲ್ಲ ಒಳ್ಳೆಯದಲ್ಲ ಅಂತಾರೆ. ಆಗ ಅವನಿಗೆ ಜ್ಞಾನೋದಯ ಆಯಿತು. ಪಲ್ಲಕ್ಕಿ ಇಳಿದ, ಜಡಭರತರ ಕಾಲಿಗೆ ಬಿದ್ದ, ನಮಸ್ಕಾರ ಮಾಡಿದ. ನನ್ನನ್ನು ಕ್ಷಮ ಮಾಡಿ, ದೊಡ್ಡ ಜ್ಞಾನಿಗಳು ನೀವು, ನಿಮ್ಮ ಜ್ಞಾನ ಬೂದಿ ಮುಚ್ಚಿದ ಕೆಂಡ ಇದ್ದಾಗಿದ್ದೀರಿ, ಗೊತ್ತಾಗಲಿಲ್ಲ ನನಗೆ. ಯಾರೋ ಒಬ್ಬ ಹುಚ್ಚ ಅಂತ ತಿಳ್ಕೊಂಡು ಪಲ್ಲಕ್ಕಿ ಹೊರಲಿಕ್ಕೆ ಕಳಿಸಿದೆ. ನಾನು ಯಾರಿಗೂ ಹೆದರೋನಲ್ಲ, ಆದರೆ ನಿಮ್ಮಂಥ ಜ್ಞಾನಿಗಳಿಗೆ ಅಪಚಾರ ಆದರೆ ನಾನು ಭಯಪಡ್ತೇನೆ. ಅದೇ ಮಾಡಿಬಿಟ್ಟೆ, ಕ್ಷಮೆ ಕ್ಷಮಿಸ್ರಿ. ನಾನು ಕಪಿಲಾಶ್ರಮಕ್ಕೆ ಹೋಗ್ತಾ ಇದ್ದೆ, ಇನ್ನು ಕಪಿಲಾಶ್ರಮಕ್ಕೆ ಹೋಗೋದಿಲ್ಲ, ನೀವೇ ಉಪದೇಶ ಮಾಡಿರಿ ಅಂತ ಕೂಡ್ತಾನೆ. ಆಗ ಜಡಭರತರು ರಹುಗಣನನ್ನು ನಿಮಿತ್ತ ಮಾಡಿಕೊಂಡು ಇಡೀ ಪ್ರಪಂಚಕ್ಕೆ ಉಪದೇಶ ಮಾಡಿದರು. ಪ್ರತಿಯೊಬ್ಬನೂ ಕೂಡ ಈ ಪ್ರಪಂಚಕ್ಕೆ ಬಂದವನು ಎಷ್ಟು ಭದ್ರವಾದ ಬಾಗಿಲು ಕೋಟೆ ಎಲ್ಲ ಮಾಡಿಕೊಂಡಿದ್ದರೂ ಕೂಡ ಕಾಡಿನಲ್ಲಿದ್ದೇನೆ ಅನ್ನುವ ಅನುಸಂಧಾನದಿಂದ ಇರಬೇಕಂತೆ. ಕಾಡಿನಲ್ಲಿರುವಾಗ, ದಟ್ಟವಾದ ಅರಣ್ಯದಲ್ಲಿರುವಾಗ ಎಷ್ಟು ಮೈಯೆಲ್ಲ ಕಣ್ಣು ಮಾಡಿಕೊಂಡು ಕೈಯಲ್ಲಿ ಆಯುಧ ಹಿಡ್ಕೊಂಡು ಆ ಕಡೆ ಈ ಕಡೆ ನೋಡ್ತಾ ಎಷ್ಟು ಹುಷಾರಾಗಿ ಸಂಚಾರ ಮಾಡ್ತಾರೆ. ಯಾಕೆ, ಎಲ್ಲಿ ಹಾವು, ಕರಡಿ, ಚೇಳು, ಸಿಂಹ, ಕ್ರೂರ ಮೃಗಗಳು ಬರ್ತಾವೋ, ವಿಷಜಂತುಗಳು ಬರ್ತಾವೋ, ಕಳ್ಳರು ಕಾಕರು ಬರ್ತಾರೋ ಅಂತ ಎಷ್ಟು ಜಾಗರೂಕರಾಗಿ ಸಂಚಾರ ಮಾಡ್ತಾರೆ. ಹಾಗೆ ಕಾಡಿನಲ್ಲಿ ಸಂಚಾರ ಮಾಡುವಂತೆ ನಾಡಿನಲ್ಲಿಯೂ ಅಷ್ಟೇ ಹುಷಾರಾಗಿರಬೇಕು. ಕಾಡಿನಲ್ಲಿ ಬಂದಂಥ ಪ್ರಾಣಿಗಳು ದೇಹನಾಶ ಮಾಡಿದರೆ ಮತ್ತೊಂದು ದೇಹ ಬರ್ತದೆ. ಆದರೆ ಈ ನಾಡಿನಲ್ಲಿ ಸಂಚಾರ ಮಾಡುವಾಗ ಇಲ್ಲೂ ಕಳ್ಳರು ಬರ್ತಾರೆ, ಕ್ರೂರ ಮೃಗಗಳು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ನಿನಗೆ ಬಂದಿದೆ ನೋಡಿ ಎಷ್ಟು ದುರಹಂಕಾರ. ಇಂಥ ಕಾಡು ನಾಡಿನಲ್ಲಿ ಬರುವ ಕ್ರೂರ ಮೃಗಗಳು ಇವು, ಕಾಮಕ್ರೋಧಾದಿಗಳು. ಇದು ಬಂದು ಆತ್ಮನಾಶನೇ ಆಗ್ತದೆ. ಆತ್ಮನಾಶ ಅಂದರೆ ಆತ್ಮ ಹೋಗಿ ನರಕಕ್ಕೆ ಬೀಳ್ತಾನೆ. ಮತ್ತೆ ಈ ಜನ್ಮ ಬರಬೇಕಾದ್ರೆ ಎಂಬತ್ನಾಲ್ಕು ಲಕ್ಷ ಜನ್ಮ ಎತ್ತಿ ಬರಬೇಕು. ಹಾವು ಏಣಿ ಆಟ ಇದ್ದ ಹಾಗೆ ಒಂದು ಸಲ ಮೇಲ್ ತನಕ ಬಂದಿರ್ತಾನೆ, ಕವಡೆ ಹಾಕಿ ಹಾಕಿ, ಅಲ್ಲಿ ಒಂದು ಹಾವಿರ್ತದೆ, ಅದ್ರ ಬಾಯಿಗೆ ಬೀಳ್ತದೆ. ಮತ್ತೆ ಕೊನೇ ಸಾಲಿಗೆ ಬರಬೇಕು, ಮತ್ತೆ ಏಣಿ ಏರ್ತಾ ಹೋಗಬೇಕು, ಮತ್ತೆ ಹಾವಿನ ಬಾಯಿಗೆ ಬೀಳ್ತಾನೆ, ಮತ್ತೆ ಕೆಳಗಿಳಿಬೇಕು. ಆ ರೀತಿ ಇದೆ ಮನುಷ್ಯ ಜನ್ಮ. ಇಂಥ ಮನುಷ್ಯ ಜನ್ಮಕ್ಕೆ ಬಂದು ನೀನು ದರ್ಪದಿಂದ ನನ್ನನ್ನು ಕೊಂದು ಬಿಟ್ಟರೆ ಯಾವ ನರಕಕ್ಕೆ, ಯಾವ ಅಧಪಾತಕ್ಕೆ ಹೋಗ್ತಿ? ಮತ್ತೆ ಈ ಮನುಷ್ಯ ಜನ್ಮ ಬರಬೇಕಾದ್ರೆ ಎಷ್ಟು ಕಷ್ಟ ಇದೆ, ಯೋಚನೆ ಮಾಡು ಅಂತ. ಇದು ಬರೀ ಅವನಿಗೆ ಮಾತ್ರ ಅಲ್ಲ, ಇಡೀ ಪ್ರಪಂಚಕ್ಕೆ ಉಪದೇಶ ಮಾಡಿದರು ಅನ್ನುವಲ್ಲಿಗೆ ಈ ಪಂಚಮಸ್ಕಂಧ ಇಲ್ಲಿಗೆ ಮುಕ್ತಾಯ ಆಗ್ತದೆ. ಇನ್ನು ಮುಂದೆ ಹರಿನಾಮ ಸಂಕೀರ್ತನೆಯ ಮಹತ್ವ, ನಾರಾಯಣವರ್ಮ ಅನ್ನುವ ಸ್ತೋತ್ರದ ಮಹತ್ವ, ಅದರ ಜೊತೆಗೆ ಲಕ್ಷ್ಮೀ ನರಸಿಂಹದೇವರ ಅವತಾರ, ಇದೆಲ್ಲ ಪ್ರಾರಂಭ ಆಗ್ತದೆ. ನಾಳೆ ದಿನ ಮುಂದುವರಿಸ್ತೇನೆ. ಕೃಷ್ಣ ಅರ್ಪಣ ಮಸ್ತು. ಹರೇ.
ಉಪನ್ಯಾಸ.